ನಮಸ್ತೆ, welcome to YOYO TV Kannada. ಇತ್ತೀಚೆಗೆ ಹುಡುಗ ಹಾಗೂ ಹುಡುಗಿಯರ ಮಧ್ಯದ ರಿಲೇಶನ್ಶಿಪ್ಗಳಲ್ಲಿ ಅನೇಕ ರೀತಿಯ ಗ್ರೀನ್ ಫ್ಲಾಗ್, ರೆಡ್ ಫ್ಲಾಗ್ಗಳ ಗುಣ ಅವಗುಣಗಳ ಬಗ್ಗೆ ಚರ್ಚೆಗಳು ನಡೀತಾನೆ ಇರುತ್ತವೆ. ಅದರಲ್ಲಿ ಇದೀಗ ಕ್ರಿಕೆಟಿಗ ವಿರಾಟ್ ಕೊಹ್ಲಿ ಅವರ ಅನುಷ್ಕಾ ಮೇಲಿನ ಪ್ರೀತಿ ಕಂಡು ಇದ್ರೆ ಹೇಗೆ ಇರ್ಬೇಕು ಗ್ರೀನ್ ಫ್ಲಾಗ್ ಹುಡುಗ ಅಂತ ಹುಡುಗಿಯರ ಫೇವ್ರೆಟ್ ಪೂಕಿಯಾಗಿದ್ದಾರೆ ವಿರಾಟ್. ಹಾಗಿದ್ರೆ ಇಲ್ಲಿ ಕೆಲವೊಂದು ಸೈನ್ಗಳು ಹೇಳ್ತವೆ ನಿಮ್ಮ ಪಾರ್ಟ್ನರ್ ವಿರಾಟ್‌ನಂತೆ ಗ್ರೀನ್ ಫ್ಲಾಗ್ ಅಂತ. ಅವರು ಯಾವುದೇ ಕಾರಣಕ್ಕೂ ಇಂಪಾರ್ಟೆಂಟ್ ಡೇಟ್ಗಳನ್ನ ಮಿಸ್ ಮಾಡೋದಿಲ್ಲ ಅಂತ. ಹೌದು, ಅತ್ಯಂತ ಮಹತ್ವದ ದಿನಗಳು ಅಂದ್ರೆ ಮದುವೆ ದಿನ, ಬರ್ತ್ಡೇ ಮತ್ತು ಇನ್ನು ವಿಶೇಷ ದಿನಗಳಲ್ಲಿ ವಿರಾಟ್ ಅನುಷ್ಕಾ ಅವರಿಗೆ ವಿಶ್ ಮಾಡೋದನ್ನ ತಮ್ಮ ಬ್ಯುಸಿ ಶೆಡ್ಯೂಲ್ ನಲ್ಲಿ ಸಹ ಮರೆಯೋದಿಲ್ವಂತೆ. ಹಾಗಾಗಿ ಇದು ಚಿಕ್ಕ ವಿಷಯವಾದ್ರೂ ತುಂಬಾ ಪ್ರಮುಖವಾದುದು. ಯಾವುದೇ ಕ್ಷಣಕ್ಕೂ ಮರಿಬೇಡಿ. ಡೇಟಿಂಗ್ಸ್, ಔಟಿಂಗ್ಸ್ ಬೇಕೇ ಬೇಕು. ಕೆಲಸಗಳು ಎಷ್ಟು ಮುಖ್ಯವೋ ಅದರ ನಡುವೆ ಸಂಗಾತಿಯೊಂದಿಗೆ ಕ್ವಾಲಿಟಿ ಟೈಮ್ ಕಳೆಯೋದು ಕೂಡ ಅಷ್ಟೇ ಮುಖ್ಯ. ವೆಕೇಶನ್, ಫೇವ್ರೆಟ್ ಕೇಫ್ ಹಾಗೂ ಶಾಪಿಂಗ್, ಡೇಟಿಂಗ್ ಅಂತ ವಿರಾಟ್ ಕೂಡ ಆವಾಗ ಆವಾಗ ಕಾಣಿಸ್ಕೊಳ್ಳೋದನ್ನ ನೀವು ನೋಡ್ತಲೇ ಇರಬಹುದು, ಕೇಳಿರ್ತೀರಾ ಕೂಡ. ಇದು ಇಷ್ಟೇನಾ ಅಂತ ನಿಮ್ಗೆ ಅನ್ಸಿದ್ರು ಕೂಡ ಇದು ಸಂಬಂಧವನ್ನ ಗಟ್ಟಿಗೊಳಿಸೋದಕ್ಕೆ ಸಹಾಯ ಮಾಡುತ್ತೆ. ನಿಮ್ಮ ಆದ್ಯತೆ ನಿಮ್ಮ ಪಾರ್ಟ್ನರ್ ಆಗಿರ್ಲಿ. ನೀವು ಗಮನಿಸಿರಬಹುದು, ಸಿಕ್ಸರ್ ಹೊಡೆಯೋದು ಕುಣಿದಾಗ ವಿಡಿಯೋ ಕಾಲ್ ನಲ್ಲಿ ಅನುಷ್ಕಾ ಜೊತೆ ಮೈದಾನದಲ್ಲಿ ಸಂಭ್ರಮಿಸಿದ ಚೀಕು ಮತ್ತೆ ಶತಕ ವಂಚನೆಯಾಗಿ ಆಚೆ ಬಂದಾಗಲೂ ಅನುಷ್ಕಾ ಅವರೊಂದಿಗಿನ ವಿರಾಟ್ ಒಡನಾಟ ಸಖತ್ ವೈರಲ್ ಆಗಿದ್ದಿದೆ. ಸೊ ಸಂಭ್ರಮದಲ್ಲೂ ಸೈ, ಕಷ್ಟದಲ್ಲೂ ಜೊತೆಗೆ ಇಬ್ಬರು ನಿಲ್ಲುವುದು ನಿಮ್ಮಿಬ್ಬರನ್ನು ಇನ್ನಷ್ಟು ಹತ್ತಿರಗೊಳಿಸುತ್ತೆ. ಆರೋಗ್ಯವು ಇಬ್ಬರ ಗುರಿಯಾಗಿರ್ಲಿ. ಒಬ್ರು ಕ್ರಿಕೆಟ್ ಸ್ಟಾರ್, ಇನ್ನೊಬ್ರು ಚಿತ್ರನಟಿ. ಹಾಗಾಗಿ ವಿರಾಟ್ ಮತ್ತು ಅನುಷ್ಕಾ ಅವರ ದೈಹಿಕ ಆರೋಗ್ಯವನ್ನ ಗಮನದಲ್ಲಿ ಇಟ್ಟುಕೊಂಡು ಇಬ್ಬರು ಕೂಡ ವ್ಯಾಯಾಮದಲ್ಲಿ ಭಾಗಿಯಾದ ಕ್ಷಣಗಳನ್ನ ನೀವು ಗಮನಿಸೇ ಇರ್ತೀರ. ಅದೇ ರೀತಿ ಸಂಗಾತಿಗಳ ಇಬ್ಬರ ಮಧ್ಯೆ ದೈಹಿಕ ಆರೋಗ್ಯದ ಬಗ್ಗೆಯೂ ಕಾಳಜಿ ವಹಿಸುವುದು ಉತ್ತಮ. ಧಾರ್ಮಿಕ ಸಮಸ್ಯೆಗಳಿಗೂ ಸಂಗಾತಿಗಳಿಬ್ಬರ ಭೇಟಿ. ನಾನು ಅಷ್ಟೊಂದು ಧಾರ್ಮಿಕ ಭಾವದ ವ್ಯಕ್ತಿಯಲ್ಲ ಅನ್ನೋದನ್ನ ಮದುವೆಗೂ ಮುಂಚೆ ವಿರಾಟ್ ಸಂದರ್ಶನಗಳಲ್ಲಿ ಹೇಳಿದ್ದನ್ನ ನೀವು ಗಮನಿಸಿರಬಹುದು. ಆದ್ರೆ ಇದೀಗ ಮದುವೆ ನಂತರ ಅನುಷ್ಕಾ ಅವರೊಂದಿಗೆ ಕೆಲವೊಂದು ಧಾರ್ಮಿಕ ಸ್ಥಳಗಳಿಗೆ ಇಬ್ಬರು ಭಾಗಿಯಾಗಿರುವುದು, ಭೇಟಿಯಾಗಿರುವುದು, ಒಬ್ಬರು ಇನ್ನೊಬ್ಬರ ಭಾವನೆಗೆ ಸ್ಪಂದಿಸುತ್ತಿರುವುದು ನೀವು ಗಮನಿಸಬಹುದು. ಕೊಂಚ PDA ಅಗತ್ಯ. ಈ PDA ಅಂದ್ರೆ ಪಬ್ಲಿಕ್ ಡಿಸ್ಪ್ಲೇ ಅಫೆಕ್ಷನ್. ಒಂದು ಸಂತೋಷದಾಯಕ ಸಂಬಂಧವನ್ನ ಇನ್ನಷ್ಟು ರಸವತ್ತಾಗಿಸೋ ಸಿಹಿ ಪದಾರ್ಥ ಅನ್ಕೊಳ್ಳಿ. ಎಸ್, ಇದನ್ನ ವಿರಾಟ್ ಕೂಡ ಒಪ್ಪಿಕೊಳ್ತಾರೆ. ಪ್ರೀತಿಯನ್ನು ಸಿಂಪಲ್ ಆಗಿ ಕೆಲವೊಮ್ಮೆ ಕೈ ಹಿಡಿದು ಒಟ್ಟಿಗೆ ಹೆಜ್ಜೆ ಹಾಕೋದು, ಹಣೆಗೆ ಸಿಹಿ ಮುತ್ತು, ಒಂದು ಸಣ್ಣ ಅಪ್ಪುಗೆ ಎಲ್ಲಾ ಸಂಬಂಧವನ್ನು ತುಂಬಾ ಅರ್ಥವತ್ತವಾಗಿಸುತ್ತದೆ. ಪರಸ್ಪರ ಸಪೋರ್ಟ್ ಸಿಸ್ಟಮ್. ಇಬ್ಬರು ಒಬ್ಬರಿಗೊಬ್ಬರು ಬೆನ್ನೆಲುಬಾಗಿ ನಿಂತು ಒಬ್ಬರನ್ನೊಬ್ಬರು ಗೌರವಿಸುವುದು ಮುಖ್ಯ. ವಿರಾಟ್ ಮತ್ತು ಅನುಷ್ಕಾ ಮದುವೆ ಆದ ನಂತರದಲ್ಲಿ ಅನುಷ್ಕಾ ನಟಿಸಿ ನಿರ್ಮಿಸಿದ ಚಿತ್ರಗಳ ಬಿಡುಗಡೆಗೊಂಡಾಗಲೂ ಕೂಡ ವಿರಾಟ್ ತಮ್ಮ ಬಿಸಿ ಸಮಯದಲ್ಲೂ ಹೋಗಿ ವೀಕ್ಷಿಸಿ ಅನುಷ್ಕಾ ಅವರನ್ನ ಹುರಿದುಂಬಿಸಿದ್ದು ಇದೆ. ಅದೇ ರೀತಿ ಅನುಷ್ಕಾ ವಿರಾಟ್ ಪಂದ್ಯದ ವೇಳೆ ಅವರನ್ನ ಚಿಯರ್ ಮಾಡೋ ರೀತಿ ಪರಸ್ಪರ ನಡುವಿನ ಸಂಬಂಧವನ್ನ ಇನ್ನಷ್ಟು ಹಿಮ್ಮಡಿಗೊಳಿಸಿದೆ.
ಸಂಗಾತಿಯ ಯಶಸ್ಸನ್ನ ಸಂಭ್ರಮಿಸಿ. ಕೇವಲ ಒಟ್ಟಿಗೆ ಕೊನೆಯವರೆಗೂ ಇಬ್ರು ಬೆಳೆಯುವುದಷ್ಟೇ ಅಲ್ಲದೆ ಇಬ್ಬರು ಈ ಬಾಂಧವ್ಯದಲ್ಲಿ ಒಬ್ಬರಿಗೊಬ್ಬರ ಬೆಳವಣಿಗೆಗೆ ಸಂತಸ ಪಡುವುದು ಕೂಡ ಪ್ರಮುಖವಾಗುತ್ತದೆ. ಅನುಷ್ಕಾಳ ಬೆನ್ನಿಗೆ ನಿಂತು ಮೆಚ್ಚುಗೆಯನ್ನ ವಿರಾಟ್ ವ್ಯಕ್ತಪಡಿಸುವುದನ್ನ ನೀವು ನೋಡಿದ್ದೀರಿ. ಅದರಂತೆ ಅನುಷ್ಕಾ ಕೂಡ ಕೊಹ್ಲಿಯ ಪ್ರತಿಯೊಂದು ಪ್ರಮುಖ ಘಟ್ಟದಲ್ಲೂ ಸಾಥ್ ನೀಡುವುದನ್ನ ಅವರ ಇನ್ಸ್ಟಾಗ್ರಾಮ್ ಪೋಸ್ಟ್ ನೋಡಿದ್ರೆ ನೀವು ಗಮನಿಸಬಹುದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.